ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಬೆವರಿಗೊಂದು ಭರವಸೆ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ರೈಲು ಸಚಿವ ಸೋಮಣ್ಣ ಅವರೇ ಬೆಳಗಾವಿ ಜಿಲ್ಲೆಯ ಖರಾಬ್ ಆಗಿರುವ ರೈಲು ಬ್ರಿಡ್ಜ್ಗಳ ಸೇತುವೆಗಳ ದುಸ್ಥಿತಿ ನೋಡಿದ್ದೀರಾ ಹೌದು ಈಗ ತಾನೇ ಲೋಕಸಮರ ಮುಗಿದು ಕೇಂದ್ರ ಸರ್ಕಾರ ರಚನೆಯಾಗಿದೆ ನಮ್ಮ ಪತ್ರಿಕಾ ಸಮೂಹ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ಇಲಾಖೆಗಳ ಸಮಸ್ಯೆಗಳ ಪರಿಹಾರಕ್ಕೆ ಧ್ವನಿ ಎತ್ತುತ್ತಿದ್ದು ಇದರ ಪ್ರಥಮವಾಗಿ ರೈಲ್ವೆ ಇಲಾಖೆ ವ್ಯಾಪ್ತಿಯಲ್ಲಿ ತುಂಬಾ ಆಗಿರುವ ಗ್ರಾಮೀಣ ಪ್ರದೇಶದ ರೈಲು ಬ್ರಿಡ್ಜ್ಗಳ ದುಸ್ಥಿತಿಗಳಿಗೆ ಸಂಬಂಧಿಸಿದಂತೆ ಇಂದು ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಸಾಂದರ್ಭಿಕವಾಗಿ ಬೆಳಗಾವಿ ಜಿಲ್ಲೆಯ ಕಾಣಾಪುರ ಭಾಗದ ರೈಲು ಬ್ರಿಡ್ಜ್ಗಳ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಮುಕ್ತವಾಗಿ ವರದಿ ಮಾಡಿದ್ದಾರೆ ಹೌದು ಬಹುತೇಕ ಗ್ರಾಮೀಣ ಪ್ರದೇಶದ ರೈಲು ಬ್ರಿಡ್ಜ್ ತುಂಬಾನೇ ಖರಾಬ್ ಆಗಿದ್ದು ಸಮರ್ಪಕವಾಗಿ ರಸ್ತೆ ಇಲ್ಲದೆ ತುಂಬಾನೇ ತೊಂದರೆಯಾಗುತ್ತಿದೆ ಇರೋ ರಸ್ತೆಯು ತುಂಬಾನೇ ಹದಿಗೆಟ್ಟು ನೀರು ನಿಲ್ಲುತ್ತಿದ್ದು ಮಳೆಗಾಲದಲ್ಲಿ ಮಳೆ ನೀರು ನಿಂತು ಸೇತುವೆಗಳು ಜಲಾವೃತವಾಗಿವೆ ಇನ್ನು ಬ್ರಿಡ್ಜ್ಗಳು ತುಂಬಾನೇ ಬಿರುಕು ಬಿಟ್ಟು ನೀರು ಸೋರುತ್ತಿದ್ದು ಅಪಾಯದ ಅಂಚಿನಲ್ಲಿವೆ ರಸ್ತೆಗೆ ಹಾಕಿದ ಕಾಂಕ್ರೀಟ್ಗಳು ಹಾಳಾಗಿ ಕಬ್ಬಿನದ ಸರಳುಗಳು ಮೇಲೆದ್ದಿವೆ ಇನ್ನು ದಿನನಿತ್ಯ ಈ ಸೇತುವೆಗಳ ಮೂಲಕ ದಾಟುವ ವಾಹನಗಳು ಮತ್ತು ಪ್ರಯಾಣಿಕರಿಗೆ ತುಂಬಾನೇ ತೊಂದರೆಯಾಗಿ ಅಪಘಾತಗಳು ಸಂಭವಿಸುತ್ತಿವೆ ಇಷ್ಟೆಲ್ಲ ಸಮಸ್ಯೆಗಳು ಆದರೂ ಇಲ್ಲಿವರೆಗೂ ಸಹ ಕೇಂದ್ರ ರೈಲ್ವೆ ಇಲಾಖೆ ಮಾತ್ರ ಇದರ ಕ್ರಮಕ್ಕೆ ಮುಂದಾಗದೆ ರೈಲುಗಳನ್ನು ಮಾತ್ರ ಬಿಡ್ತಾ ಆದರೆ ಈ ಸೇತುವೆಗಳ ಕಾಯಕಲ್ಪಕ್ಕೆ ಮುಂದಾಗಿಲ್ಲ ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಕೇಂದ್ರ ಸರ್ಕಾರದ ರೈಲು ಇಲಾಖೆ ಅಧಿಕೃತ ಟ್ವಿಟರ್ ಖಾತೆ ಹಾಗೂ ರಾಜ್ಯ ರೈಲು ಖಾತೆ ಸಚಿವರ ಆಪ್ತ ಸಹಾಯಕರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಇನ್ನಾದರೂ ಖರಾಬಾದ ರೈಲು ಸೇತುವೆಗಳಿಗೆ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ ಹಾಯ್ ನಮಸ್ಕಾರ ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ ಪತ್ರಕರ್ತರು ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹ ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಲವಾರು ಇಲಾಖೆಗಳ ಒಂದು ರೀತಿ ಸಮಸ್ಯೆಗಳನ್ನು ಚೆಲ್ಲೋದಕ್ಕೆ ಚಿಂತನೆ ನಡೆಸಿದ್ದು ಪ್ರಥಮವಾಗಿ ನಾವು ಆಯ್ದುಕೊಂಡಿರ್ತಕ್ಕಂಥದ್ದು ಒಂದು ರೀತಿ ಕೇಂದ್ರ ಸರ್ಕಾರದ ಅಧೀನದಲ್ಲಿ ವ್ಯಾಪ್ತಿ ಬರ್ತಕ್ಕಂಥ ರೈಲ್ವೆ ಇಲಾಖೆ ವಿಶೇಷವಾಗಿ ರೈಲ್ವೆ ಇಲಾಖೆಯಲ್ಲಿ ಪ್ರಥಮ ಸಮಸ್ಯೆ ಏನಪ್ಪ ಅಂತಂದರೆ ನಮ್ಮ ಪತ್ರಿಕಾ ಸಮೂಹ ಎದ್ದು ತೋರಿಸ್ತಾ ಇರ್ತಕ್ಕಂಥದ್ದು ಒಂದು ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ರೈಲ್ವೆ ಹಳಿಗಳ ವ್ಯಾಪ್ತಿಯಲ್ಲಿ ಕೆಳಭಾಗದಲ್ಲಿರ್ತಕ್ಕಂಥ ಬ್ರಿಡ್ಜ್ಗಳ ಸಮಸ್ಯೆ ರೈಲ್ವೆ ಬ್ರಿಡ್ಜ್ಗಳು ರೈಲ್ವೆ ಬ್ರಿಡ್ಜ್ಗಳ ಸಮಸ್ಯೆಗಳು ನೋಡಿಬಿಟ್ರೆ ಸಾಕಷ್ಟು ಅಧೋಗತಿಯಾಗಿದೆ ಸಮರ್ಪಕ ಸಮರ್ಪಕ ರಸ್ತೆ ಇಲ್ಲ ಮತ್ತು ಸಾಕಷ್ಟು ಮಳೆಗಾಲದಲ್ಲಿ ನೀರು ನಿಲ್ತಾ ಇರ್ತಕ್ಕಂಥದ್ದು ಮತ್ತು ಇಕ್ಕಟ್ಟಾಗಿರ್ತಕ್ಕಂಥದ್ದು ಮತ್ತು ದಿನನಿತ್ಯ ಅಪಘಾತಗಳು ಸಂಭವಿಸ್ತಾ ಇರ್ತಕ್ಕಂಥದ್ದು ಮತ್ತು ರಸ್ತೆ ಕೆಟ್ಟು ಅಲ್ಲಿರ್ತಕ್ಕಂಥ ಏನು ಅರ್ಧಂಬರ್ಧ ಕಾಂಕ್ರೀಟ್ಗಳ್ ಹಾಕಿರ್ತಕ್ಕಂಥ ರೀತಿ ಕಬ್ಳಗಳು ಎದ್ದು ಸಾಕಷ್ಟು ಸಮಸ್ಯೆ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಹೀಗೆ ಹಲವಾರು ಸಮಸ್ಯೆಗಳಿದ್ದಾವೆ ಹಾಗಾಗಿ ನಾನಿವತ್ತು ಬೆಳಗ್ತ ಬೆಳಗ್ಗೆ ಬೆಳಕಿಗೆ ಚೆಲ್ತಾ ಇರ್ತಕ್ಕಂಥದ್ದು ಇದೇ ನೋಡಿ ಮಾನ್ಯ ಕೇಂದ್ರ ಸರ್ಕಾರದ ಸಚಿವರಾಗಿರ್ತಕ್ಕಂಥ ರೈಲ್ವೆ ಇಲಾಖೆ ಸಚಿವರೇ ಮತ್ತು ರಾಜ್ಯ ಖಾತೆ ಸಚಿವರೇ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ರೈಲ್ವೆ ಬ್ರಿಡ್ಜ್ಗಳ ದುಸ್ಥಿತಿ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ ನಾನು ನಿಮ್ಮ ಬಸವರಾಜು ಏನು ಭಾರತ ಸರ್ಕಾರದ ಕೇಂದ್ರ ಇಲಾಖೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ರೈಲ್ವೆ ಇಲಾಖೆ ಸಚಿವರುಗಳು ಮತ್ತೆ ರಾಜ್ಯ ಖಾತೆಯನ್ನು ಹೊಂದಿರತಕ್ಕಂಥ ಒಂದು ರೀತಿ ರೈಲ್ವೆ ಇಲಾಖೆ ಖಾತೆ ಸಚಿವರುಗಳು ದಯವಿಟ್ಟು ನೋಡಬೇಕಾದಂಥ ಪರಿಸ್ಥಿತಿ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಗ್ರಾಮೀಣ ಪ್ರದೇಶದಲ್ಲಿ ರೈಲ್ವೆ ಹಳಿಗಳು ಹಾದುರ್ತವೆ ಬಹುತೇಕ ರೈಲ್ವೆ ಹಳಿಗಳ ಪರಿಸ್ಥಿತಿ ಇದೇ ರೀತಿ ಇದೆ ಆಯ್ತಾ ಈ ರೀತಿ ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಸೃಷ್ಟಿಯಾಗ ಸಂಭವಿಸ್ತವೆ ಉದಾಹರಣೆಗೆ ವಿಶೇಷವಾಗಿ ಒಂದ್ ರೀತಿ ತುಂಬಾ ತಗ್ಗು ಪ್ರದೇಶದಲ್ಲಿ ಇರೋದ್ರಿಂದ ಒಂದ್ ರೀತಿ ಎಲ್ಲ ಕಡೆ ನೀರುಗಳು ಜಾಸ್ತಿ ಮಳೆಗಾಲದಲ್ಲಿ ನೀರುಗಳು ಇದಾಗ್ತವೆ ಮತ್ತೆ ಇದರಿಂದ ದಿನನಿತ್ಯ ಓಡಾಡ್ತಕ್ಕಂತ ಒಂದು ಗ್ರಾಮದಿಂದ ಮತ್ತೊಂದು ಗ್ರಾಮಕ್ಕೆ ಓಡಾಡ್ಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳು ಆಗ್ತವೆ ಮತ್ತೆ ಬಹುತೇಕ ಒಂದ್ ರೀತಿ ಈ ರೀತಿ ದಾಟುವಾಗ ಬಹುತೇಕ ರಸ್ತೆಗಳು ಹಾಳಾಗಿದ್ದಾವೆ ಕಬ್ಬಳಗಳು ಎದ್ದಿದ್ದಾವೆ ಇದರಿಂದ ಸಾಕಷ್ಟು ಅಪಘಾತಗಳು ಸಂಭವ ಜಾಸ್ತಿ ಆಗಿರುತ್ತೆ ಮತ್ತು ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ಇಂಥವು ಕಡೆ ಯಾವುದೇ ರೀತಿ ಇಲ್ಲದಕ್ಕೆ ಆಕಸ್ಮಿಕವಾಗಿ ಅಪಘಾತಗಳು ಸಹ ಸಂಭವ ಆಗೋ ಜಾಸ್ತಿ ಇರ್ತವೆ ಹೀಗೆ ಹಲವಾರು ಸಮಸ್ಯೆಗಳು ಆಗ್ತಾ ಇದ್ರೂ ಸಹ ಇಲ್ಲಿವರೆಗೂ ಸಹ ಕೇಂದ್ರ ರೈಲ್ವೆ ಇಲಾಖೆ ಸಚಿವರುಗಳು ಮತ್ತು ರಾಜ್ಯ ಖಾತೆ ಹೊಂದಿರತಕ್ಕಂಥ ಸಚಿವರುಗಳು ಯಾಕೆ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಹಾಗಾಗಿ ಈಗ ತಾನೇ ಸಚಿವರಾಗಿರ್ತಕ್ಕಂಥ ರಾಜ್ಯ ಖಾತೆ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಸಾಹೇಬ್ರ ಒಂದ್ ರೀತಿ ಅವರ ಒಂದು ಇದಕ್ಕೆ ನಾವು ಟ್ವಿಟ್ ಸಹ ಮಾಡ್ತಾ ಇದ್ದೀನಿ ದಯವಿಟ್ಟು ಇನ್ಮೇಲಾದ್ರೂ ಸಹ ಈ ರೀತಿ ಈಗ ಸಾಂದರ್ಭಿಕವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಖಾನಾಪುರದಿಂದ ಅಹ್ ಒಂದ್ ರೀತಿ ಇದಲ್ವಂಡ ಮಾರ್ಗವಾಗಿ ಬೆಳಗಾವಿಗೆ ಸಂಪರ್ಕ ಮಾಡತಕ್ಕಂಥ ಒಂದ್ ರೀತಿ ಈ ರೈಲ್ವೆ ಬ್ರಿಡ್ಜ್ ದಿನನಿತ್ಯ ಇದ್ರೊಳಗೆ ಓಡಾಡ್ಬೇಕಾಗ್ತೈತೆ ಹಾಗಾಗಿ ದಯವಿಟ್ಟು ಈ ಒಂದು ವ್ಯಾಪ್ತಿಯಲ್ಲಿ ಎಲ್ಲಿ ನೀವು ಇದಾಕಿರ್ತಿರಲ್ಲ ಅಲ್ಲಾದ್ರೂ ಒಂದ್ ರೀತಿ ರಸ್ತೆ ಸುಧಾರಣೆ ಮಾಡ್ಬೇಕು ಮತ್ತೆ ಸಾಕಷ್ಟು ಒಂದ್ ರೀತಿ ನೋಡಿ ಸಾಕಷ್ಟು ಬ್ರಿಡ್ಜ್ಗಳೆಲ್ಲ ಸೋರ್ತಾ ಇರ್ತವೆ ಆ ಯಾವಾಗ ಅಪಘಾತಗಳು ಸಂಭವ ಗೊತ್ತಿಲ್ಲ ಇವನ್ನೆಲ್ಲ ಮನಗಳಬೇಕು ವಿಶೇಷ ಪುನಶ್ಚೇತನಕ್ಕೆ ರೈಲ್ವೆ ಬ್ರಿಡ್ಜ್ಗಳ ಪುನಶ್ಚೇತನಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ನಮಸ್ಕಾರ ನೋಡಿ ಈ ರೀತಿ ಪಾಪ ಓಡಾಡ್ತಾರೆ ಆಯ್ತಾ ಹೇಳಿ ಸರ್ ನಿಮ್ಮ ಹೆಸರು ನಾರಾಯಣ್ ದೇಸಾಯಿ ನಾರಾಯಣ ದೇಸಾಯಿ ಈ ಬ್ರಿಡ್ಜ್ ಬಾರಿ ಸಮಸ್ಯೆ ಇದೆಯಂತಲ್ಲಾ ಏ ನೀರ್ ಕುಂತಾವ ಅದ ಹೌದಾ ರೈಲ್ವೆ ಬ್ರಿಡ್ಜ್ ಐತು ರೈಲ್ವೆ ಬ್ರಿಡ್ಜ್ ಐತಿ ಯಾವ ಊರು ಇದ್ ಉಂಡೆ ಇದಲ್ವ ಹಾ ಇದ ಯಾವಾಗಿಂದ ಸಮಸ್ಯೆ ಐತೆ ಏ ಪೈನ್ ಹೊಸ ಈಗ ಆಗಿತ್ ಆಗೈತೆ ಸಮಸ್ಯೆ ಐತೆ ಏನ್ ಪ್ರಾಬ್ಲಮ್ ಇಲ್ಲ ರೋಡ್ ಲ್ ಹೋಗುವಾಗ ಜಾಗನೇ ಇಲ್ಲ ಹೌದಾ ನೀರ್ ಇಲ್ಲ ಕುಂತಾವ ಕಪ್ಪಣಗಳಲ್ಲಿ ಹೌನ ಆಗೋದಿಲ್ಲ ಎಟ್ಟ್ ನೀರ್ ತುಂಬ ಅದ ಹೌದಾ ಹಾ

ಅನ್ಯ ಕೇಂದ್ರ ಸಚಿವರು ಕೇಂದ್ರ ಸರ್ಕಾರದ ರೈಲ್ವೆ ಇಲಾಖೆ ಸಚಿವರು ಕ್ಯಾಬಿನೆಟ್ ಸಚಿವರು ಮತ್ತು ರಾಜ್ಯ ಖಾತೆ ಸಚಿವರಾಗಿರ್ತಕ್ಕಂಥ ರೈಲ್ವೆ ಇಲಾಖೆ ಸಚಿವರಿಗೆ ವಿಶೇಷವಾಗಿ ನಮ್ಮ ಪತ್ರಿಕಾ ಸಮೂಹದಿಂದ ಟ್ವಿಟ್ ಮಾಡೋದು ಮತ್ತು ಅವ್ರ ಗಮನಕ್ಕೆ ತಗೊಬರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತೇನಪ್ಪ ಅಂತಂದರೆ ಬಹುತೇಕ ಒಂದು ರೀತಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ತಾಲೂಕಿಂದ ಮತ್ತೊಂದು ತಾಲೂಕಿಗೆ ಮತ್ತು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಹೋಗ್ಬೇಕಾದ್ರೆ ಸಾಕಷ್ಟು ಗ್ರಾಮೀಣ ಪ್ರದೇಶದಲ್ಲಿ ರೈಲ್ವೆಗಳ ಮುಖಾಂತರ ಇದು ಮಾಡ್ತೀರಾ ಬಹುತೇಕ ಕಡೆ ಒಂದು ಗ್ರಾಮದಿಂದ ಸಂಪರ್ಕ ಮಾಡೋಕ್ಕೆ ರೈಲ್ವೆ ಹಳಿಗಳ ಕೆಳಭಾಗದಲ್ಲಿ ಸಣ್ಣ ಬ್ರಿಡ್ಜ್ಗಳನ್ನು ಮಾಡಿದ್ದೀರಾ ಬಹುತೇಕ ಒಂದು ರೀತಿ ಏನು ಒಂದು ರೀತಿ ರೈಲ್ವೆ ಬ್ರಿಡ್ಜ್ಗಳ ಪರಿಸ್ಥಿತಿ ತುಂಬ ದುಸ್ಥಿತಿಯಾಗಿದೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗ್ಬೇಕಾದ್ರೆ ಸಾಕಷ್ಟು ಪರದಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗೈತೆ ದಿನನಿತ್ಯ ಪ್ರಯಾಣಿಕರ ವಾ ವಾಹನಗಳು ಮತ್ತು ಅಲ್ಲಿರ್ತಕ್ಕಂಥ ಒಂದು ರೀತಿ ದೊಡ್ಡ ದೊಡ್ಡ ಒಂದು ರೀತಿ ವಾಹನಗಳು ಮತ್ತು ದಿನನಿತ್ಯ ಓಡಾಡ್ತಕ್ಕಂಥ ಜನಗಳ ಪರಿಸ್ಥಿತಿ ತುಂಬಾ ಹದಗೆಟ್ಟಿದೆ ಅಹ್ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಅಪಘಾತಗಳು ಅನಾಹುತಗಳು ಸಂಭವಿಸಿದವೆ ಹಾಗಾಗಿ ಸಾಂದರ್ಭಿಕವಾಗಿ ಈ ವರ್ದಿನ ಬೆಳೆ ಚೆಲ್ಲದ್ರ ಮುಖಾಂತರ ಎಲ್ಲಾ ಇರ್ತಕ್ಕಂಥ ಬಹುತೇಕ ಕಡೆ ಇರ್ತಕ್ಕಂಥ ರೈಲ್ವೆ ಬ್ರಿಡ್ಜ್ಗಳನ್ನ ಒಂದ್ ರೀತಿ ಅಹ್ ಸುಧಾರಣೆಗೆ ಅಹ್ ಮುಂದಾಗ್ಬೇಕು ವಿಶೇಷವಾಗಿ ಅಲ್ಲಿರ್ತಕ್ಕಂಥ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರಸ್ತೆ ಸುಧಾರಣೆ ಮಾಡ್ಬೇಕು ಮತ್ತೆ ನೀರಿನಿಲ್ಲದೆ ರೀತಿ ಮಾಡ್ಬೇಕು ಮತ್ತೆ ಸಾಕಷ್ಟು ಸೋರ್ತಾ ಇದೆ ಅಹ್ ಅವನ್ನ ಒಂದ್ ರೀತಿ ಬ್ರಿಡ್ಜ್ ಬ್ರಿಡ್ಜ್ಗಳನ್ನ ಒಂದ್ ರೀತಿ ಡ್ಯಾಮೇಜ್ ಆಗೋ ರೀತಿ ಅಪಾಯಗಳು ಅಪಾಯಗಳನ್ನ ತಪ್ಪಿಸ್ಬೇಕು ಮತ್ತೆ ರೈಲ್ವೆ ಒಂದು ಬ್ರಿಡ್ಜ್ಗಳ ಹಳಿಗಳ ವ್ಯಾಪ್ತಿಯಲ್ಲಿ ವಿಶೇಷವಾಗಿ ಸಾಕಷ್ಟು ಕಬ್ನಗಳು ಮೇಲೆ ಕೆದ್ದಿದ್ದಾವೆ ಇದರಿಂದ ಸಾಕಷ್ಟು ನೋವುಗಳಾಗ ಸಂಭವಿಸೋ ಇರ್ತವೆ ಹಾಗಾಗಿ ಅವನ್ನೆಲ್ಲ ಮಾಡಬೇಕು ಅಂತ ಹೇಳ್ಬಿಟ್ಟು ಇದನ್ನ ಬೆಳಗ್ ಚೆಲ್ತಾ ಇದನ್ನ ವರದಿನ ಮುಗಿಸ್ತಾ ಇದ್ದೀನಿ ನಮಸ್ಕಾರ ಥ್ಯಾಂಕ್ ಯು ಬಸವರಾಜ್